ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತೀನಿ. ಈ ಭ್ರಷ್ಟ ರಾಜಕಾರಣಿಗಳಿಗೆ ಪ್ರಾಸಿಕ್ಯೂಷನ್ ಅನುಮತಿ ಅನ್ನೋದೇ ಒಂದು ದೊಡ್ಡ ಅಸ್ತ್ರ ಆಗಿಬಿಟ್ಟಿದೆ. ಇವರು ನೂರಾರು ಕೋಟಿ ಭ್ರಷ್ಟಾಚಾರ ಮಾಡಿದ್ರು, ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ, ಕಾನೂನು ಡಿಲೇ ಮಾಡೋಕ್ಕೆ, ಕಾನೂನು ಪ್ರಕ್ರಿಯೆಯನ್ನು ಲೇಟ್ ಮಾಡ್ಸೋಕ್ಕೆ ಇದೊಂದು ಅಸ್ತ್ರ ಆಗಿದೆ. ಈ ಬ್ರಿಟಿಷ್ ಕಾನೂನುಗಳನ್ನ ಈ ಭ್ರಷ್ಟ ರಾಜಕಾರಣಿಗಳು ಇವ್ರಿಗೆ ಸೇಫ್ ಆಗಿದೆಯಲ್ಲ, ಅದರಿಂದ ತಿದ್ದುಪಡಿ ಮಾಡಲ್ಲ. ಯಾವುದೋ ಕೆಲ್ಸಕ್ಕೆ ಬರ್ದು ಯಾವುದಾದ್ರೂ ಸಂಘರ್ಷಗಳಾಗೋದಂದ್ರೆ ಅಂಥದ್ದು ಕೈ ಹಾಕ್ತಾರೆ. ಮೊನ್ನೆ ಪ್ರಧಾನಮಂತ್ರಿಗಳು ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾರೆ. ಇವರೇ ಸರ್ ರಾಜ್ಯ ಸರ್ಕಾರ ಇದ್ದಾಗ ಇವ್ರದೇ ಮಂತ್ರಿಗಳು ಪ್ರಾಸಿಕ್ಯೂಷನ್ಗೆ ಅನುಮತಿ ಮೊನ್ನೆ ರಾಜ್ಯಪಾಲರಿಗೆ ಹೋಗಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ, ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ? ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ಸುಡೂರ್ ಹತ್ರ ಯಾರ ಅಕ್ರಮ ಲೀಗಲ್ಗೆ ಅನುಮತಿ ಕೊಟ್ಟಿದ್ರಂತ ಲೋಕಾಯುಕ್ತರನ್ನೇ ಪತ್ರ ಬರೆದು ಎಂಟು ತಿಂಗಳಾಗಿದೆ ಪ್ರಾಸಿಕ್ಯೂಷನ್ ಅನುಮತಿಗೆ. ಯಾಕೆ ಸರ್ಕಾರ ರಾಜ್ಯಪಾಲರು ಇದು ಮಾಡಿಲ್ಲ? ಆದರೆ ನಿಮ್ಮ ಪಾರ್ಟಿಯವರಂದರೆ ಒಂಥರ ಸಿದ್ದರಾಮಯ್ಯನವರು ಯಾವುದೋ ಹದಿನಾಲ್ಕು ಸೀಟ್ ಪಡ್ಕೊಂಡ್ರು, ಅವರು ವೈ ಪಿ ಎಸ್ರಲ್ಲಿ ಪ್ರೆಸರ್ ಬೀರಿದ್ರು, ಪ್ರೆಸರ್ ಮಾಡಿ ಅಂತ ಪಡ್ಕೊಂಬಿಟ್ಟಿದ್ದೀರಾ ಅಂತ ಒಂದೇ ದಿನಕ್ಕೆ ನೋಟಿಸ್ ಕೊಡ್ತಾರೆ. ಎಲ್ರಿಗೂ ಕೊಡ್ರಿ, ಯಾರ್ಯಾರು ತಪ್ಪು ಮಾಡಿದಾರೆ ಎಲ್ರಿಗೂ ಹೋಗಲಿ. ಮಾನ್ಯ ಪ್ರಧಾನಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ರಾಹುಲ್ ಗಾಂಧಿ ಅವರೇ, ಎಲ್ಲರೂ ದೇಶ ಉಳ್ಸೋರು, ಸಂವಿಧಾನ ಉಳ್ಸೋರು, ಧರ್ಮ ಉಳ್ಸೋರು ಎಲ್ಲ ನೀವು. ಆದರೆ ಇದೆಲ್ಲ ಗೊತ್ತಾಗಲ್ವಾ? ಇವತ್ತು ಈ ಪ್ರಾಸಿಕ್ಯೂಷನ್ ಅನ್ನೋ ಒಂದು ಇದನ್ನೇ ಕಿತ್ತು ಬಿಸಾಕಿ ಕಾನೂನು ತಿದ್ದುಪಡಿಗಳಾಗಬೇಕು. ಮಾನ್ಯ ಸರ್ಕಾರಗಳು ಇದ್ರ ಬಗ್ಗೆ ಮೊನ್ನೆ ಸುಪ್ರೀಂ ಕೋರ್ಟು ಈ ಬಾಂಡ್ಸ್ಗೆ ಯಾವ ರೀತಿ ಆದೇಶ ಹೊರಡಿಸು, ಈ ಪ್ರಾಸಿಕ್ಯೂಷನ್ಗೂ ಒಂದು ಇದು ತಗೊಂಡು ಒಂದು ಕೇಸು ಈ ಪ್ರಾಸಿಕ್ಯೂಷನ್ ಕಿತ್ತು ಬಿಸಾಕಕ್ಕೂ ಒಂದು ಹೊಸ ಆದೇಶ ಕೂಡ ಆಗಬೇಕು. ಈ ಭ್ರಷ್ಟರಂತೂ ಇಂಥವೆಲ್ಲ ತಿದ್ದುಪಡಿ ಮಾಡಲ್ಲ. ಸಮಾಜದಲ್ಲಿ ಇವತ್ತು ಒಂದು ಚಿಕ್ಕ ಪಿಕ್ ಪಾಕೆಟ್ ಮಾಡಿದ್ರೆ ಅರೆಸ್ಟ್ ಆಗ್ತಾರೆ. ಒಬ್ಬ ಯಾರನ್ನ ಬಡವ್ರ ಮಕ್ಕಳು ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ನೂರಾರು ಕೋಟಿ ಕೊಳ್ಳೆ ಹೊಡೆದ್ರೆ ಕೂಡ ಈ ಭ್ರಷ್ಟರು ಅಯೋಗ್ಯರು ಇವತ್ತು ಶಿಕ್ಷೆ ಅಂತೂ ಆಗ್ತಾಯಿಲ್ಲ. ಎಲ್ಲ ಬ ಪ ಹಾಲಿ ಪಕ್ಷ ಯಾವುದು ಅಧಿಕಾರ ಇರ್ತದೋ, ವಿರೋಧ ಪಕ್ಷ ಯಾವ ಅಧಿಕಾರ ಯಾರು ಇರ್ತಾರೋ ಎಲ್ಲರೂ ಅಡ್ಜಸ್ಟ್ಮೆಂಟು ವ್ಯವಸ್ಥೆ ಮಾಡ್ಕೊಂಡು ನೂರಾರು ಕೋಟಿ ಕೊಳ್ಳೆ ಹೊಡಿತಾ ಇದ್ದಾರೆ. ಪ್ರಾಮಾಣಿಕರಿಗೆ ಓಟ್ ಹಾಕ್ರಿ, ಸಮಾಜ ಬದಲಾಗಲಿ, ಭ್ರಷ್ಟಾಚಾರ ಮುಕ್ತ ರಾಷ್ಟ್ರ ನಿರ್ಮಾಣ ಆಗಲಿ, ಪ್ರತಿಯೊಬ್ಬರಿಗೂ ತಲುಪುವಂತಹ ಸೌಲಭ್ಯಗಳು ತಲುಪುವಂತಾಗಲಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you.